ವಾವ್, ಈ ಥರ ಕಲ್ತಪ್ಪ ನೀವು ಸಹ ಟ್ರೈ ಮಾಡಬೇಕಾ? ಒಮ್ಮೆ ನನ್ನ ಚಾನಲಲ್ಲಿ ಈ ವಿಡಿಯೋವನ್ನು ನೋಡಿ, ತುಂಬಾ ಸೂಪರಾಗಿ ಬರ್ತದೆ. ಚೂರೇ ಚೂರು ತಳ ಹಿಡಿಯುವುದಿಲ್ಲ, ಎಂತ ಸಹ ಇಲ್ಲ, ಅಷ್ಟೇ ಚೆಂದಾಗಿ ಬರ್ತದೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ಈ ಥರ ಕಲ್ತಪ್ಪ ಮಾಡುವುದು. ಇದು ಮಾತ್ರ ಕಾಫಿ ಜೊತೆಗೆ, ಚಹಾ ಜೊತೆಗೆ ತುಂಬಾ ಒಳ್ಳೆಯದಾಗ್ತದೆ. ಇದು ತುಂಬಾ ವೈರಲ್ ಆದ ವಿಡಿಯೋನಂತಲೇ ಹೇಳ್ಬೋದು. ನಿಜ ಅಷ್ಟೇ ವೈರಲ್ ಆಗಿರ್ಬೋದು, ಯಾಕಂದರೆ ಅಷ್ಟೇ ರಿಸಲ್ಟ್ ಒಳ್ಳೆಯದುಂಟು. ಕೆಲವು ವೀಡಿಯೋ ಎಲ್ಲ ಒಟ್ರಾಶಿ ಮಾಡಿ ಹಾಕ್ತಾರೆ, ಅದು ಏಳುದು ಸಹ ಇಲ್ಲ ಎಂತ ಸಹ ಇಲ್ಲ. ಹಾಗಾದರೂ ಆದರೂ ಸಹ ಇದು ಒಳ್ಳೆಯದು ಎಬ್ಬಿದೆ. ನಿಮ್ಮ ಎದುರಿಗೆ ನಾನು ತೋರಿಸ್ತೇನೆ ನೋಡಿ ಹೇಗೆ ಬರ್ತದಂತ. Hi friends, welcome back to my channel. ಇವತ್ತು ನಾನು ಕಲ್ತಪ್ಪ ಮಾಡ್ತೇನೆ. ಇದು ನಾನು ಪ್ಯಾನಲ್ಲಿ ಮಾಡೋದು ಕಲ್ತಪ್ಪ. ತುಂಬ ವೈರಲ್ ಆಗಿದೆ ಇದೆಲ್ಲ, ಯೂಟ್ಯೂಬ್ ಇನ್ಸ್ಟಾಗ್ರಾಮಲ್ಲೆಲ್ಲ ತುಂಬ ವೈರಲ್ ಆದ ತಿಂಡಿ ಅಂತಲೇ ಹೇಳ್ಬೋದು. ಅದಕ್ಕೆ ನಾನು ಸಹ ಒಂದೀಗ ಟ್ರೈ ಮಾಡುವ ಅಂತ. ಸುಲಭ ಉಂಟು ಮಾಡಲಿಕ್ಕೆ, ಅಷ್ಟು ಕಷ್ಟ ಏನಿಲ್ಲ. ಈಗ ನಾನು ಇದರಲ್ಲಿ ಒಂದು ಲೋಟ ಅಕ್ಕಿ ತಗೊಂಡಿದ್ದೇನೆ ನೋಡಿ. ಇದು ಈ ಲೋಟದಲ್ಲಿ ಒಂದು ಲೋಟ ಅಕ್ಕಿ ತಗೊಂಡಿದ್ದೇನೆ. ಇದು ಒಂದು 250 ಗ್ರಾಮ್ ಇರ್ಬೋದು ಅಂದಾಜು ಅಷ್ಟೇ. ಈಗ ಇದನ್ನು ಒಂದು 3-4 ಗಂಟೆಗಳ ಕಾಲ ನೆನೆಸಿಡ್ತೇನೆ. ಈಗ ಅದನ್ನೆಲ್ಲ ವಾಶ್ ಮಾಡಿ ಒಳ್ಳೇದು ಮಾಡಿ ತೊಳೆದು ನೆನೆಸಿಡುವ. ಅಕ್ಕಿ ಎಲ್ಲ ಒಳ್ಳೆಯದು ನೆಂದಿದೆ. ಈಗ ಒಂದು 3 ಗಂಟೆ ಆಯಿತು. ಇದನ್ನು ನಾವುಂಟಲ್ಲ ಸಣ್ಣದಿರುವಾಗ ನಮ್ಮ ಮನೆಯಲ್ಲಿ ಹೇಗೆ ಮಾಡ್ತಿದ್ರಂದರೆ ಒಲೆಯಲ್ಲಿ ಮಾಡ್ತಿದ್ದದ್ದು. ಗ್ಯಾಸ್ ಸ್ಟವ್ ಇದ್ದರೆ ಸಹ ಇದು ಒಲೆಯಲ್ಲಿ ಮಾಡಿದರೆ ತುಂಬ ಟೇಸ್ಟ್. ಮತ್ತೆಂತ ಗೊತ್ತುಂಟ, ಇದು ಅದರ ಮೇಲೆ ಉಂಟಲ್ಲ, ಅದು ತಪಲೆಯಲ್ಲೆಲ್ಲ ಮಾಡೋದು, ಅಲ್ಯೂಮಿನಿಯಂ ತಪಲೆಯಲ್ಲಿ. ಇವತ್ತು ನಾನು ಉಂಟಲ್ಲ ನಾನ್ ಸ್ಟಿಕ್ ಪ್ಯಾನಲ್ಲಿ, ಬನಲೆ ಅಂತ ಹೇಳ್ತಾರಲ್ಲ, ನಾನ್ ಸ್ಟಿಕ್ ಬನಲೆ, ಅದರಲ್ಲಿ ಮಾಡೋದು. ಅದು ಆವಾಗೆಲ್ಲ ಉಂಟಲ್ಲ ಅದರ ಮೇಲೆ ಪ್ಲೇಟ್ ಮುಚ್ಚಿ ಅದರ ಮೇಲೆಲ್ಲ ಗೆಂಡ ಹಾಕುದು, ಅದರದ್ದು ಒಲೆಯದ್ದು ಗೆಂಡ ಹಾಕೋದು. ಅದು ಒಂಥರ ಟೇಸ್ಟ್ ಒಳ್ಳೇದು ಬರ್ತದೆ. ಆ ಥರ ಏನೋ ಗೊತ್ತಿಲ್ಲ, ಮಾತ್ರ ಒಲೆಯಲ್ಲಿ ಮಾಡಿದ್ದು ತಿಂಡಿ ತುಂಬಾ ಒಳ್ಳೆಯದು. ಹಾಗೆಲ್ಲ ಮಾಡ್ತಿದ್ದೆ. ಈಗ ಎಲ್ಲಿ ಸಹ ಒಲೆ ಎಲ್ಲ ಸಿಗುವುದಿಲ್ಲಲ್ಲ, ಹಾಗಾಗಿ ನಾನಿವತ್ತು ನಾನ್ ಸ್ಟಿಕ್ ಪ್ಯಾನಲ್ಲಿ ಹೇಗೆ ಮಾಡೋದಂತ ನಿಮಗೆ ತೋರಿಸ್ತೇನೆ. ಇದನ್ನು ನಾವು ತುಳುವಲ್ಲಿ ಗೆಂಡದಡ್ಡೆ ಅಂತ ಹೇಳುದು, ಕನ್ನಡದಲ್ಲಿ ಕಲ್ತಪ್ಪ. ಇದು ಮಾತ್ರ ಕೇರಳ ರೆಸಿಪಿ ಇದು. ಈಗ ನಾನು ಅಕ್ಕಿಯನ್ನೆಲ್ಲ ಉಂಟಲ್ಲ ಮಿಕ್ಸಿ ಜಾರಿಗೆ ಹಾಕ್ತೇನೆ. ಇದಕ್ಕೆಂತೆಲ್ಲ ಹಾಕ್ತೇನೆ ಅಂತ ಹೇಳ್ತೇನೆ. ಇದೆಲ್ಲ ತುಂಬ ಟ್ರೆಂಡ್ ಆಗಿದೆ ಈಗ ಇದು ಯೂಟ್ಯೂಬ್ ಇನ್ಸ್ಟಾಗ್ರಾಮಲ್ಲೆಲ್ಲ. ನೋಡುವ, ನಾವು ಸೊಮ್ಮೆ ಟ್ರೈ ಮಾಡುವ, ಹೇಗೆ ಬರ್ತದಂತ ನಾನು ಹೇಳ್ತೇನೆ ನಿಮಗೆ. ನೀವು ಸಹ ಮನೆಯಲ್ಲಿ ಹೀಗೆ ಒಮ್ಮೆ ಟ್ರೈ ಮಾಡಿ. ಮತ್ತು ನನಗೆ ಸಣ್ಣದಿರುವಾಗನಿಂದ ಸಹ ಒಂದು ಎಂತಾದರೂ ತಿಂಡಿ ಮಾಡೋದು, ಯಾರಾದರೂ ಮಾಡಿದ್ರೆ ಉಂಟಲ್ಲ ನನಗೆ ಅದನ್ನು ಮಾಡಬೇಕು ಆ ಥರ. ನನಗೆ ಸ್ವಲ್ಪ ಕುಕ್ಕಿಂಗಲ್ಲಿ ತುಂಬಾ ಇಂಟ್ರೆಸ್ಟ್ ಸಣ್ಣದಿನಿಂದ ಸಹ. ಹಾಗಾಗಿ ನಾನು ಹೋಟೆಲ್ನವರ ಮದುವೆ ಆದದ್ದು, ಈಗ ಸಹ ಮಾಡ್ತಾ ಇರಬೇಕು ಆ ಥರ.
ಈಗ ಇದಾಯಿತು, ಅಕ್ಕಿ ಎಲ್ಲ ಹಾಕಿದ್ದೆ. ಈಗ ಇದಕ್ಕೆ ನಾನು 1 ಸ್ಪೂನಷ್ಟು ಜೀರಿಗೆ ಹಾಕ್ತೇನೆ. ಫ್ಲೇವರ್ ಕೊಡ್ತದೆ, ಒಳ್ಳೆದು ಫ್ಲೇವರ್ ಕೊಡ್ತದೆ. ನಾನು ಒಂದು ಲೋಟ ಅಕ್ಕಿ ತಗೊಂಡದ್ದು, ನೀವು ಬೇಕಾದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ತಗೊಳ್ಳಿ. ನಾನು ಇದಕ್ಕೆ 2 ಏಲಕ್ಕಿ ಹಾಕ್ತೇನೆ, 2 ಏಲಕ್ಕಿ, ಸಣ್ಣ ಸಣ್ಣದು ಏಲಕ್ಕಿ. ಮತ್ತು ಇದಕ್ಕೆ ಬೆಲ್ಲ, ನಮಗೆ ಸಿಹಿ ಎಷ್ಟು ಬೇಕಷ್ಟು ನೋಡಿ ಬೆಲ್ಲ ಹಾಕ್ಕೊಳ್ಳಿ. ನೀರೆಲ್ಲ ಎಂತ ಸಹ ಹಾಕಲಿಕ್ಕೆ ಹೋಗಬೇಡಿ ಗ್ರೈಂಡ್ ಮಾಡುವಾಗ, ಬೆಲ್ಲನೇ ಸಾಕು. ಈಗ ನಾನು ಸ್ವಲ್ಪ ಹಾಕ್ತೇನೆ, ಮತ್ತು ಟೇಸ್ಟ್ ನೋಡಿ ಹಾಕ್ಬೋದು. ಸಿಹಿ ಬೇಕಾದರೆ ಮತ್ತೆ ಸಹ ಹಾಕ್ಬೋದು, ಆ್ಯಡ್ ಮಾಡ್ಬೋದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೋಡಿ ಹಾಕ್ಬೋದು. ಈಗ ನೀರು ಹಾಕದೆ ಗ್ರೈಂಡ್ ಮಾಡಿಕೊಂಡು ಬರುವ. ಅಕ್ಕಿ, ಸಾರಿ, ತೆಂಗಿನಕಾಯಿ ಹಾಕಬೇಕು ಇದಕ್ಕೆ, ತೆಂಗಿನಕಾಯಿ. ಈಗ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕ್ತೇನೆ. ಸ್ವಲ್ಪ ಹಾಕುವ ಈಗ ಗ್ರೈಂಡ್ ಮಾಡುವಾಗ, ಮತ್ತು ಬೇರೆ ಸಹ ಹಾಕಲಿಕ್ಕೆ ಉಂಟು. ಈಗ ಸ್ವಲ್ಪ ಹಾಕ್ತೇನೆ. ಈಗ ಇದನ್ನು ನೀರೆಲ್ಲ ಎಂತ ಸಹ ಹಾಕದೆ ಗ್ರೈಂಡ್ ಮಾಡಿಕೊಂಡು ಬರುವ. ಇದಕ್ಕೆ ನಾನು ಎಂತೆಲ್ಲ ಹಾಕಿದೆ ಅಂದರೆ ಅಕ್ಕಿ, ಸ್ವಲ್ಪ ಜೀರಿಗೆ, 1-2 ಏಲಕ್ಕಿ, ಸ್ವಲ್ಪ ಬೆಲ್ಲ, ಸಿಹಿಗೆ ತಕ್ಕಷ್ಟು ಬೆಲ್ಲ, ಉಪ್ಪು ಮತ್ತು ತೆಂಗಿನಕಾಯಿ. ಇದನ್ನೆಲ್ಲ ನೀರೆಲ್ಲ ಎಂತ ಸಹ ಹಾಕೋದು ಬೇಡ, ಬೇಕಾದರೆ ಹಾಕ್ಬೋದು ನೀರು ನಮಗೆ ಗ್ರೈಂಡ್ ಮಾಡುವಾಗ. ಈಗ ನಾನು ಇದನ್ನು ಗ್ರೈಂಡ್ ಮಾಡಿ ಬರ್ತೇನೆ. ನೋಡಿ, ಗ್ರೈಂಡ್ ಮಾಡಿ ಬಂದೆ. ಇಷ್ಟು ನೈಸ್ ಆದರೆ ಸಾಕು, ಇಷ್ಟು ನೈಸ್ ಆದರೆ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ತೇನೆ. ಈಗ ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ತೇನೆ. ನಾನು ಕಡಿಯುವಾಗ 1 ಸ್ಪೂನಷ್ಟು ಮಾತ್ರ ನೀರು ಹಾಕಿದ್ದು, ಜಾಸ್ತಿ ಹಾಕಲಿಲ್ಲ. ಈಗ ನಾನು ಮಿಕ್ಸಿ ಜಾರ್ ತೊಳೆದ ನೀರನ್ನು ಸದಕ್ಕೆ ಹಾಕ್ತೇನೆ. ಈಗ ಮತ್ತೆ ನಾವು ನೀರು ಎಷ್ಟು ಬೇಕಂತ ಚೆಕ್ ಮಾಡಿ ಹಾಕ್ಬೋದು. ಸಿಹಿ ಉಪ್ಪೆಲ್ಲ ಕರೆಕ್ಟ್ ಉಂಟು ನೋಡಿ. ಎಷ್ಟು ಹದ ಬರಬೇಕಂದ್ರೆ ಇಷ್ಟು ಹದ ಸಾಕು, ಇಷ್ಟು ಹದ ಸಾಕು ನೋಡಿ. ಇಷ್ಟು ತೆಳು ಇರಲಿ, ಇಷ್ಟು ಬೇಕು ತೆಳು. ನಾವು ಒಂದು ನೀರು ದೋಸೆಗಿಂತ ಸ್ವಲ್ಪ ದಪ್ಪ, ಉದ್ದಿನ ದೋಸೆಗಿಂತ ಸ್ವಲ್ಪ ತೆಳು ಅಷ್ಟು. ಈಗ ನಾನು ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಹಾಕ್ತೇನೆಂದರೆ ಸೋಡಾ ಪುಡಿ. ಸ್ವಲ್ಪನೇ ಸಾಕು, ತುಂಬ ಬೇಡ, ಸ್ವಲ್ಪನೇ ಸಾಕು. ನಾನು ಸಣ್ಣ ಸ್ಪೂನಲ್ಲಿ ಹಾಕಿದ್ದು, ಒಂದು ಕಾಲು ಟೀ ಸ್ಪೂನು, ಕಾಲು ಟೀ ಸ್ಪೂನು. ಇದನ್ನೊಂದು ಒಳ್ಳೆದು ಮಿಕ್ಸ್ ಮಾಡಿ ಸೈಡಲ್ಲಿಡುವ. ಮತ್ತು ನಾನು ಇದಕ್ಕೆ ಎಂತೆಲ್ಲ ಹಾಕ್ತೇನೆ ಅಂತ ಹೇಳ್ತೇನೆ. ಇದು ಕುಕ್ಕರಲ್ಲಿ ಕೆಲವರು ಮಾಡ್ತಾರೆ, ವಿಸಿಲೆಲ್ಲ ಇಡದೆ, ಮತ್ತು ಅಲ್ಯೂಮಿನಿಯಂ ಪಾತ್ರೆಯಲ್ಲೆಲ್ಲ ಮಾಡ್ತಾರೆ. ಇವತ್ತೊಂದು ನಾವು ನಾನ್ ಸ್ಟಿಕ್ ಪ್ಯಾನಲ್ಲಿ ಮಾಡುವ, ಹೇಗೆ ಬರ್ತದೆ ಅಂತ ನೋಡುವ.
ಈಗ ಇದು ಸೈಡಲ್ಲಿರಲಿ. ಈಗ ನಾನು ಇದಕ್ಕೆಂತ ಹಾಕ್ತೇನೆ ಅಂತ ಹೇಳ್ತೇನೆ. ನಾನೀಗ ಒಂದು ಪ್ಯಾನ್ ತಗೊಂಡಿದ್ದೇನೆ, ನಾನ್ ಸ್ಟಿಕ್ ಪ್ಯಾನ್. ಇದಕ್ಕೆ ನಾನೀಗ ಸ್ವಲ್ಪ ತುಪ್ಪ ಹಾಕ್ತೇನೆ. ಇದು ನಾನು ಮನೆಯಲ್ಲೇ ಮಾಡಿದ್ದು, ನಿನ್ನೆ ಮಾಡಿದ್ದಷ್ಟೇ ತುಪ್ಪ. ಈಗ ಇದಕ್ಕೆ ನಾನು 2 ಆನಿಯನ್ ತಗೊಂಡಿದ್ದೇನೆ, ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದು, ಮೀಡಿಯಮ್ ಸೈಜ್ ಆನಿಯನ್ 2 ತಗೊಂಡಿದ್ದೇನೆ. ನಾನು ಸ್ವಲ್ಪ ಮಾಡಿದ್ದಲ್ಲ, ಅಕ್ಕಿ ಒಂದೇ ಲೋಟಲ್ಲ, ಹಾಗಾಗಿ ನೀವು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ತಗೊಳ್ಳೋದಾದರೆ ಸ್ವಲ್ಪ ಜಾಸ್ತಿ ತಗೊಳ್ಬೇಕು. ಆನಿಯನ್ ಸ್ವಲ್ಪ ಜಾಸ್ತಿ ತಗೊಂಡ್ರೆ ಸಹ ಟೇಸ್ಟ್ ಒಳ್ಳೇದು ಬರ್ತದೆ. ಅದು ತಿನ್ನುವಾಗ ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ತನಕ, ಕರಂಚುದಲ್ಲ, ಗೋಲ್ಡನ್ ಬ್ರೌನ್ ಬರಬೇಕು. ಆವಾಗ ತನಕ ನಮಗೆ ಫ್ರೈ ಮಾಡಲಿಕ್ಕೆ ಉಂಟು, ಆವಾಗ ತುಂಬ ಟೇಸ್ಟಿ ಆಗ್ತದೆ. ಮತ್ತೆಂತ ಹಾಕ್ತೇನೆ ಅಂತ ಹೇಳ್ತೇನೆ ನಾನು. ಎಣ್ಣೆ ಹಾಕೋದಾದರೆ ಎಣ್ಣೆ ಸಹ ಹಾಕ್ಬೋದು, ನಾನು ತುಪ್ಪನೇ ಹಾಕಿದ್ದು. ಇದು ಮಾತ್ರ ತೆಂಗಿನ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಬೇರೆ ಎಣ್ಣೆ ಸಹ ಅಷ್ಟು ಒಳ್ಳೆಯದಾಗೋದಿಲ್ಲ. ನಾವೆಲ್ಲ ಸಣ್ಣದಿರುವಾಗ ತೆಂಗಿನ ಎಣ್ಣೆಯಲ್ಲೇ ಮಾಡ್ತಿದ್ದದ್ದು, ಆವಾಗ ತುಂಬ ಟೇಸ್ಟಿ ಆಗ್ತದೆ ತೆಂಗಿನ ಎಣ್ಣೆಯಲ್ಲಿ ಸಹ ಮಾಡಿದರೆ. ಈಗ ನಾನು ತುಪ್ಪದಲ್ಲಿ ಮಾಡೋದು ಹೇಗೆ ಆಗ್ತದಂತ ನೋಡುವ, ನಾನು ಹೇಳ್ತೇನೆ ಹೇಗೆ ಟೇಸ್ಟ್ ಬರ್ತದಂತ. ಇದು ಒಳ್ಳೆ ಗೋಲ್ಡನ್ ಬ್ರೌನ್ ಬರಲಿ, ಆವಾಗ ತನಕ ಫ್ರೈ ಮಾಡುವ. ನೋಡಿ, ಇದು ಒಳ್ಳೆದು ಗೋಲ್ಡನ್ ಬ್ರೌನ್ ಬಂತು. ಈಗ ಇದನ್ನು ತೆಗೆಯುವ. ತುಂಬ ಖರ್ಚು ಕರಚಲಿಕ್ಕೆ ಹೋಗಬೇಡಿ. ನೋಡಿ, ಎಷ್ಟು ಕರೆಕ್ಟಾಗಿದೆ. ಈಗೆಲ್ಲ ತೆಗೀರಿ ಇದನ್ನು. ಈಗ ಇದಕ್ಕೇನೆ, ಇದರಲ್ಲಿ ತುಪ್ಪ ಉಂಟು, ಇದಕ್ಕೆ ನಾನು ತೆಂಗಿನಕಾಯಿಯನ್ನು ಒಂದು ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿಯನ್ನು ಕಟ್ ಮಾಡಿ ತಗೊಂಡಿದ್ದೇನೆ, ಸ್ಲೈಸ್ ಮಾಡಿ. ಇದನ್ನು ಸಹ ಹಾಕ್ತೇನೆ ಇದಕ್ಕೆ. ಇದನ್ನು ಸಹ ಒಳ್ಳೆಯದು ಫ್ರೈ ಮಾಡುವ. ಇದು ಸಹ ಒಳ್ಳೆ ಗೋಲ್ಡನ್ ಬ್ರೌನ್ ಬರಲಿ, ಒಳ್ಳೆದಾಗ್ತದೆ. ಇದು ನಮಗೆ ಉಂಟಲ್ಲ, ಅದರಲ್ಲಿ ತಿನ್ನುವಾಗ ಅಷ್ಟೇ ಟೇಸ್ಟಿ ಆಗ್ತದೆ. ಈಗ ನಾವು ಆನಿಯನನ್ನು ತುಪ್ಪದಲ್ಲಿ ಫ್ರೈ ಮಾಡಿದ್ದಲ್ಲ, ಎಷ್ಟು ಪರಿಮಳ ಬರ್ತದಂದರೆ, ಅದು ತಿನ್ನುವಾಗ ಸಹ ನಮಗೆ ಬಿರಿಯಾನಿಯಲ್ಲಾದರೆ ನಾವು ತೆಂಗಿನ ಎಣ್ಣೆಯಲ್ಲೆಲ್ಲ ಫ್ರೈ ಮಾಡೋದು, ಇದು ತುಪ್ಪದಲ್ಲಿ ಮಾಡಿದ್ದಲ್ಲ, ಎಂಥ ಪರಿಮಳ. ಈಗ ಇದು ಒಳ್ಳೇದು ಫ್ರೈ ಆಗಲಿ. ನೋಡಿ, ಇದು ಸಹ ಒಳ್ಳೇದು ಫ್ರೈ ಆಯಿತು. ನೋಡಿ, ಹೀಗೆ ಬಂತು. ಇದು ಸಹ ಗೋಲ್ಡನ್ ಕಲರ್ ಬಂತು. ಈಗ ತೆಗೆಯುವ ಇದನ್ನು ಸಹ.
ನಾವೀಗ ಲಿಡ್ ಮುಚ್ಚಿದ ನಂತರ 5 ನಿಮಿಷ ಹೈ ಫ್ಲೇಮಲ್ಲಿಟ್ಟು ಮತ್ತು 20 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸಬೇಕಲ್ಲ, ಆವಾಗ ತನಕ ಲಿಡ್ ಓಪನ್ ಮಾಡಿ ನಾವು ಗಡಿ ಗಡಿ ಹೇಗೆ ಕೆಲ ಹೆಣ್ಣುಮಕ್ಕಳಿಗೆ ಉಂಟದು ಬೆಂದಿದ ಬೆಂದಿದ ಅಂತ ನೋಡುವುದು, ಹಾಗೆ ಬೆಂದಿದ ಬೆಂದಿದ ನೋಡಲಿಕ್ಕಿಲ್ಲ. ಒಂದು 15 ಮಿನಿಟ್ಸ್ ಆದಮೇಲೆ ಬೇಕಾದರೆ ನೀವು ಚೆಕ್ ಮಾಡಿ, ಆವಾಗ ತನಕ ನೀವು ಮುಟ್ಲಿಕ್ಕೇ ಹೋಗಬಾರ್ದು. ಇದು ಹೀಗೆ ಇದಿರ್ತದಲ್ಲ ಹೋಲಲ್ಲಿ, ಅದರಲ್ಲಿ ಇದೆಲ್ಲ ಹೊರಗೆ ಹೋಗ್ತದೆ. ಈಗ ನಾನು ಲೋ ಫ್ಲೇಮ್ ಮಾಡ್ತೇನೆ. 5 ಮಿನಿಟ್ಸ್ ಆಯ್ತು ಈಗ ಹೈ ಫ್ಲೇಮ್. ಈಗ ಲೋ ಫ್ಲೇಮಲ್ಲಿ ಕರೆಕ್ಟ್ ಈಗ ಟೈಮ್ ಎಷ್ಟಾಯಿತು ಗೊತ್ತುಂಟಾ? 3:25 ಆಯಿತು. ನಿಮಗೆ ತೋರಿಸ್ತೇನೆ ಈಗ. 3:25 ಆಯಿತು. ನಾನೊಂದು ಈಗ 3:40ಗೆ, 3:45ಗೆ ಓಪನ್ ಮಾಡಿ ನೋಡ್ತೇನೆ ಹೇಗೆ ಆಗಿದೆ ಅಂತ. ನಾನು ನಿಮಗೆ ಮತ್ತೆ ಟೈಮ್ ಸಹ ತೋರಿಸ್ತೇನೆ, ಮತ್ತು ಹೇಗೆ ಬಂದಿದೆ ಅಂತ ಹೇಳ್ತೇನೆ. ಈಗ ನೋಡಿ ಕರೆಕ್ಟ್ ಟೈಮ್ ಈಗ 3:45 ಆಯಿತು. ನೋಡಿ ನಿಮಗೆ ತೋರಿಸ್ತೇನೆ 3:45. ನಾವು 3:25ಗೆ ಇಟ್ಟದ್ದು 3:45. ಈಗ ಇದು ಹೇಗೆ ಬಂದಿದೆ ಅಂತ ನೋಡುವ. ಓಪನ್ ಮಾಡಲಿಲ್ಲ, ಈಗ ನೋಡ್ತೇನೆ ಓಪನ್ ಮಾಡಿ. ನೋಡಿ ಎಷ್ಟು ಒಳ್ಳೆಯದು ಬಂದಿದೆ ನೋಡಿ, ಕೇಕ್ ಥರ ಬಂದಿದೆ, ಎಷ್ಟು ಒಳ್ಳೆಯದು ಉಬ್ಬಿ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಉಂಟಂತ ನೋಡಿ. ಈಗ ನಾನು ಇದನ್ನು ಚೆಕ್ ಮಾಡ್ತೇನೆ, ಬೆಂದಿದಂತ ಚೆಕ್ ಮಾಡ್ತೇನೆ. ಒಂದು ನೈಫ್ನ ಸಹಾಯದಿಂದ ಮಾಡ್ತೇನೆ. ಬೆಂದಿದೆ, ಇದು ಆನಿಯನ್ನೇ ಬರ್ತಾ ಉಂಟು, ಒಳ್ಳೆಯದು ಬೆಂದಿದೆ. ಈಗ ನಾವು ಇದನ್ನು ಸರ್ವ್ ಮಾಡುವಾಗ ಸಿಗ್ತೇನೆ. ನಾನೀಗ ತೆಗಿತೇನೆ ಅದನ್ನು, ಹೇಗೆ ಬಂದಿದೆ ಅಂತ ನೋಡುವ, ಎಷ್ಟು ಸಾಫ್ಟ್ ಉಂಟು ಎಂತ ಅಂತ ತೋರಿಸ್ತೇನೆ ನೋಡಿ. ಈಗ ಇದು ಬಿಸಿ ಉಂಟು, ತುಂಬಾ ಬಿಸಿ ಉಂಟು, ಈಗ ತೆಗೆದದ್ದಷ್ಟೇ. ಈಗ ನಾನು ಇದನ್ನುಂಟಲ್ಲ, ಇದು ಏಳ್ತದಂತ ನೋಡುವ. ವಾವ್, ಎಷ್ಟು ಒಳ್ಳೆದು ಏಳ್ತದೆ, ಒಂಥರ ಬನ್ ಥರ ಆಗಿದೆ, ಅಷ್ಟು ಒಳ್ಳೆಯದಾಗಿದೆ. ವಾವ್, ತುಂಬಾ ಟೇಸ್ಟ್ ಇದಾಗಿದೆ ನೋಡುವಾಗಲೇ. ಸರಿ, ಇದನ್ನು ಸ್ಪೂನಲ್ಲಿ ತೆಗೆಯುವ. ಅದು ನಾನು ನೈಫಲ್ಲಿ ಇದು ಮಾಡಿದ್ದು. ಈಗ ನೋಡಿ ಒಳ್ಳೆದು ಬರ್ತಾ ಉಂಟು, ತುಂಬಾ ಬಿಸಿ ಉಂಟು, ಹಿಡಿಲಿಕ್ಕೆ ಆಗುದಿಲ್ಲ. ವಾವ್, ನೋಡಿ ನಾವು ಇದರಲ್ಲೆಲ್ಲ ಮಾಡಬೇಕಂತಾನಿಲ್ಲ, ಅಷ್ಟು ಒಳ್ಳೆಯದಾಗಿದೆ, ಪಿಜ್ಜಾ ಥರ ಆಗಿದೆ ನೋಡಿ. ತುಂಬಾ ಖುಷಿ ಆಗ್ತದೆ ಈ ಥರ ಎಲ್ಲ ಆದರೆ. ನೋಡಿ ಪಿಜ್ಜಾ ಎಲ್ಲ ಎಂತ ಸಹ ಬೇಡ, ಮಕ್ಕಳಿಗೆ ಎಷ್ಟು ಖುಷಿ ಆಗ್ಬೋದು, ಕೇಕ್ ಥರ ಆಗಿದೆ, ಅಷ್ಟು ನೋಡಲಿಕ್ಕೆ ಅಷ್ಟು ಒಳ್ಳೆಯದು ಚಂದ ಕಾಣ್ತಾ ಉಂಟು ನೋಡಿ. ಪಾತ್ರೆ ಸಹ ಎಲ್ಲಿ ಸಹ ಚೂರೇ ಚೂರು ತಳ ಹಿಡಿಲಿಲ್ಲ ನೋಡಿ, ತೋರಿಸ್ತೇನೆ ನಿಮಗೆ. ನೋಡಿ ಚೂರೇ ಚೂರು ತಳ ಹಿಡಿಲಿಲ್ಲ, ಅಷ್ಟು ಕ್ಲೀನಾಗಿ ಬರ್ತದೆ. ನೀವೊಮ್ಮೆ ಟ್ರೈ ಮಾಡಲೇಬೇಕು, ಟ್ರೈ ಮಾಡಿ ಕಮೆಂಟಲ್ಲಿ ನನಗೆ ತಿಳಿಸಿ. ಈಗ ನಾನು ಕಟ್ ಮಾಡಿ ತೋರಿಸ್ತೇನೆ. ಈಗ ನೋಡಿ ಪಾತ್ರೆ ಎಷ್ಟು ಕ್ಲೀನಾಗಿ ಬಂದಿದೆ ನೋಡಿ, ಚೂರೇ ಚೂರು ಕರಚಲಿಲ್ಲ, ಎಂತ ಸಹ ಆಗಲಿಲ್ಲ ನೋಡಿ. ನಮ್ಮದು ಕಲ್ತಪ್ಪ ಸಹ ಎಷ್ಟು ಒಳ್ಳೆಯದು ಬಂದಿದೆ ನೋಡಿ. ನಾನು ಎಣಿಸಲೇ ಇಲ್ಲ ಇಷ್ಟು ಒಳ್ಳೆಯದು ಬರ್ತದಂತ, ತುಂಬ ಖುಷಿಯಾಯಿತು. ಯಾಕಂದರೆ ನಾನೊಂದು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿ ಇದು ಮಾಡಿದ್ದು, ಟ್ರೈ ಮಾಡುವಂತ ಹೇಗೆ ಬರ್ತದಂತ. ನಿಜವಾಗ್ಲೂ ತುಂಬಾ ಸೂಪರಾಗಿ ಬಂದಿದೆ. ಈಗ ನಾನು ಟೇಸ್ಟ್ ಮಾಡಿ ನಿಮಗೆ ಹೇಳ್ತೇನೆ. ನೋಡಿ, ಒಂಚೂರು ಸಹ ಇದಾಗಲಿಲ್ಲ, ಅಷ್ಟು ಒಳ್ಳೆಯದಾಗಿ ಬಂದಿದೆ. ನನಗೇನೆ ಖುಷಿ ಆಗ್ತುಂಟು. ಅದು ಏಳಿಸುವಾಗ ಸಹ ನಿಮ್ಮ ಎದುರುಗಡೆನೇ ಎಬ್ಬಿಸಿದೆಲ್ಲ ನೋಡಿ ಎಷ್ಟು ಒಳ್ಳೇದು ಬಂದಿದೆ. ನೋಡಿ, ನಾನೀಗ ಕಟ್ಟೆಲ್ಲ ಮಾಡಿದೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ, ನೋಡಿ ನಿಮಗೇನೆ ಗೊತ್ತಾಗಿರ್ಬೋದು. ನೋಡಿ, ಬ್ರೆಡ್ ಥರ ಬಂದಿದೆ, ಚೂರು ಸಹ ಇದಾಗಲಿಲ್ಲ, ಕರಚಲಿಲ್ಲ, ಸ್ವಲ್ಪ ಇದಾಗಿದೆ, ಅದು ಹಾಗೇನೆ ಬರ್ತದೆ. ಕಲ್ತಪ್ಪ ಅಂದರೆ ಹೀಗೆ ಇರಬೇಕು. ತುಂಬಾ ಸಾಫ್ಟಾಗಿದೆ, ಅಷ್ಟೇ ಟೇಸ್ಟಿಯಾಗಿದೆ. ನಾನೊಂಚೂರು ನಿಮಗೆ ಟೇಸ್ಟ್ ಮಾಡಿದ್ದೆ, ಈಗ ಒಂಚೂರು ಮಾಡ್ತೇನೆ. ಸಿಹಿ, ಉಪ್ಪು, ಅದು ತಿನ್ನುವಾಗ ತೆಂಗಿನಕಾಯಿ ಫ್ಲೇವರು, ಆನಿಯನ್ ಫ್ಲೇವರ್, ತುಂಬಾ ತುಪ್ಪದ ಫ್ಲೇವರ್, ತುಂಬಾ ಟೇಸ್ಟಿಯಾಗಿದೆ. ನೀವು ಸಹ ಹೀಗೆ ನಮಗೆ ಟ್ರೈ ಮಾಡಿ. ಬ್ರೆಡ್ ಥರ ಆಗಿದೆ. ಯಾರು ಇಷ್ಟ ಮಾಡಿ ಇಷ್ಟಪಟ್ಟು ತಿಂತಾರೆ, ಅಷ್ಟು ಸಾಫ್ಟ್ ಉಂಟು ನೋಡಿ. ನಿಮಗೆ ನಾನು ತೋರಿಸ್ತಿದ್ದೇನೆ ನೋಡಿ, ಹೀಗೆ ಎಷ್ಟು ಸಾಫ್ಟ್ ಉಂಟು ನೋಡಿ. ಈಗ ಇದನ್ನು ಕಾಫಿಯೊಂದಿಗೆ ನಾನು ಸರ್ವ್ ಮಾಡ್ತಿದ್ದೇನೆ. ಬಿಸಿ ಬಿಸಿ ಕಾಫಿ ಕಲ್ತಪ್ಪ. ಅದು ತೆಂಗಿನಕಾಯಿ ತಿನ್ನುವಾಗ ಎಷ್ಟು ಒಳ್ಳೆಯದಾಗ್ತದೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. Thank you for watching. ಮಕ್ಕಳಿಗೆಲ್ಲ ಇದನ್ನೊಂಥರ ಮನೆಯಲ್ಲೇ ಮಾಡಿದ ಕೇಕ್ ಅಂತಲೇ ಹೇಳ್ಬೋದು. ಅದು ಮಕ್ಕಳಿಗೆಲ್ಲ ಹೆಸರೆಲ್ಲ ಹೇಳೋದಕ್ಕಿಂತ ಇಷ್ಟಪಟ್ಟು ತಿಂತಾರೆ. ನೀವು ಸಹ ಹೀಗೇ ಮಾಡಿ.